ನಮಸ್ಕಾರ ಸ್ನೇಹಿತರ, ಸಿಎಂ ಸಿದ್ದರಾಮಯ್ಯನವರಿಂದ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರ, ಎಲ್ಲ ವಿದ್ಯಾರ್ಥಿಗಳಿಗೆ 2000 ರೂಪಾಯಿ ಹಣ ಸಿಗ್ತಾ ಇದೆ. ಹಾಗಾದ್ರೆ ಈ ಒಂದು ಯೋಜನೆಯಲ್ಲಿ ಯಾವ ಯೋಜನೆಯಲ್ಲಿ ಹಣ ಸಿಗ್ತಾ ಇದೆ, ಅದಕ್ಕೆ ಅರ್ಜಿ ಹೇಗೆ ಸಲ್ಲಿಸಬೇಕು, ಹೇಗೆ ನಾವು ಹಣವನ್ನ ಪಡ್ಕೊಳ್ಬೇಕು, ಮತ್ತೆ ಯಾವ ಯಾವ ವಿದ್ಯಾರ್ಥಿಗಳಿಗೆ ಈ ಒಂದು ಹಣ ಸಿಗ್ತಾ ಇದೆ, ಈ ಎಲ್ಲಾ ಮಾಹಿತಿಗಳನ್ನ ನಾವು ನೋಡ್ತಾ ಹೋಗೋಣ. ಅದರ ಜೊತೆಗೆ ನೀವು ಕೇಳ್ಬೋದು, ಗೃಹಲಕ್ಷ್ಮಿ ಹಣ ಯಾಕೆ ಡಿಲೇ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಸೊ ಟೋಟಲ್ ಆಗಿ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮತ್ತೊಂದು ಹೊಸ ಗ್ಯಾರಂಟಿ ಅಂತ ಹೇಳ್ಬೋದು, ಇದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಅಂತ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಸಿದ್ದರಾಮಯ್ಯನವರು ಈಗಾಗಲೇ ಪಂಚ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿದೆ. ಸೊ ಅದರಲ್ಲಿ ಗೃಹಲಕ್ಷ್ಮಿ ಅಂತೂ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಂತಹ ಸದ್ದು ಮಾಡ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಗೃಹಲಕ್ಷ್ಮಿ ತರ ಬೇರೆ ಬೇರೆ ಸ್ಕೀಮ್ಸ್ ಗಳನ್ನು ಕೂಡ ಬೇರೆ ಬೇರೆ ರಾಜ್ಯದವರು ಜಾರಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕಂತೂ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗ್ತಾ ಇದೆ, ಅದರಲ್ಲಿ ಪೆಂಡಿಂಗ್ ಉಳಿತಾ ಇರಬಹುದು, ಆದ್ರೆ ಮತ್ತೆ ಜಮಾ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಗೊತ್ತಿದೆ ನಿಮಗೆ, ಒಂದ್ 2 ತಿಂಗಳು ಲೇಟ್ ಆದ್ರೂ ಮತ್ತೊಂದು ತಿಂಗಳಲ್ಲಿ ಹಣ ಜಮಾ ಆಗಿರತ್ತೆ. ಆದ್ರೆ ಈಗ ಸದ್ಯಕ್ಕೆ ಈ ಒಂದು ಯುವ ನಿಧಿ ಕೂಡ ಕೊಡ್ತಾ ಇದ್ರು, ಆದ್ರೆ ಒಂದ್ ತಿಂಗಳದ್ ಕೊಟ್ಟಿದ್ದಾರೆ, ಎರಡು ತಿಂಗಳು ಕೊಟ್ಟಿದ್ದಾರೆ, ಮತ್ತೆ ಉಳಿದಂತದ್ದು ಯಾವ ವಿದ್ಯಾರ್ಥಿಗಳಿಗೂ ಕೂಡ ಹಣ ಹೋಗಿಲ್ಲ. ಇದರಲ್ಲಿ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದ್ದಾರೆ. ಸೊ ಬರೀ ಗೃಹಲಕ್ಷ್ಮಿ ಮಾತ್ರನಾ, ಯುವ ನಿಧಿ ಹೇಳಿದ್ರು, ಯುವ ನಿಧಿ ಏನಾದ್ರೂ ಬಂದಾಯ್ತಾ, ಯುವ ನಿಧಿ ಹಣನೇ ಜಮಾ ಮಾಡ್ತಾ ಇಲ್ಲ, ಒಂದ್ ತಿಂಗಳು ಜಮಾ ಮಾಡಿ ಉಳಿದಿರ್ತಕ್ಕಂತಹ ಯೋಜನೆಗಳನ್ನ ಕೊಡ್ತಾ ಇದ್ರೆ, ಆದ್ರೆ ನಮ್ಗೇನು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳು ಕೂಡ ಆ ಒಂದು ಕಮೆಂಟ್ ಗಳನ್ನ ಕೂಡ ನಾವು ನೋಡ್ತಾ ಇದ್ವಿ, ಅವರ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಸೊ ಈಗ ಕೊಡ್ತೇವೆ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಕೊಟ್ಟಿಲ್ಲ, ಯಾವ ಒಂದು ಕಂತಿನ ಹಣ ಕೂಡ ನಮ್ಗೆ ಸರಿಯಾಗಿ ಹಣ ಜಮಾ ಆಗಿಲ್ಲ ಅಂತ ಹೇಳಿದ್ರು. ಆದ್ರೆ ಈಗ 2000 ರೂಪಾಯಿ ನಿಮಗೆ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬರ್ತಾ ಇದೆ, ಶಕ್ತಿ ಯೋಜನೆ ನಡೀತಾ ಇದೆ, ಗೃಹ ಜ್ಯೋತಿ ಯೋಜನೆ ನಡೀತಾ ಇದೆ. ಸೊ ಸದ್ಯಕ್ಕಂತೂ 3 ಯೋಜನೆಗಳು ಕಟ್ಟುನಿಟ್ಟಾಗಿ ಸಾಗ್ತಾ ಇದಾವೆ. ಆದ್ರೆ ಉಳಿದಂತಹ ಯೋಜನೆಗಳು ಅನ್ನಭಾಗ್ಯದಲ್ಲಿ ಈಗ ಸದ್ಯಕ್ಕೆ ಅಕ್ಕಿ ಕೊಡ್ತಾ ಇದಾರೆ. ಇನ್ನು ಯುವ ನಿಧಿ ಅಂತೂ ನಮಗೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ರು. ಹೌದು ಸ್ನೇಹಿತರೆ, ಯುವ ನಿಧಿಯಲ್ಲಿ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ. ಅಲ್ಲ ಅಷ್ಟೇ ಅಲ್ಲ, ಯುವ ನಿಧಿಯಲ್ಲಿ ಯಾವ ಕಂತುಗಳು ಕೂಡ ಹೋಗೇ ಇಲ್ಲ. ಒಂದ್ ಕಂತು ಅಥವಾ ಎರಡು ಕಂತು ಬಹಳ ಆದ್ರೆ ಫಸ್ಟಿಗೆ ಮೊದಲನೇ ಹಂತದಲ್ಲಿ ಹೋಗಿತ್ತು. ಆದ್ರೆ ಉಳಿದಂತಹ ದಿನಗಳಲ್ಲಿ ನೋಡದೆ ಆದ್ರೆ ಸರಿಯಾಗಿ ಹಣ ಜಮಾ ಆಗಿರ್ಲಿಲ್ಲ. ಈಗ ಸದ್ಯಕ್ಕೂ ಕೂಡ ಹಣ ಜಮಾ ಆಗ್ತಾ ಇಲ್ಲ ಯುವ ನಿಧಿಯಲ್ಲಿ. ಯಾಕಂದ್ರೆ ವಿದ್ಯಾರ್ಥಿಗಳು ಅದರ ಬದಲಾಗಿ ಧ್ವನಿ ಎತ್ತೋದಿಲ್ಲ. ಏನಾದ್ರೂ ಗೃಹಲಕ್ಷ್ಮಿ ಹಣ ಲೇಟ್ ಆಯ್ತಪ್ಪ ಅಂದ್ರೆ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸ್ತಾರೆ ಅಲ್ಲಲ್ಲಿ. ಸೊ ಹಾಗಾಗಿ ಸರ್ಕಾರ ಅದಕ್ಕೆ ಬಗ್ಲೇಬೇಕಾಗತ್ತೆ, ಹಣ ಜಮಾ ಮಾಡ್ಲೇಬೇಕಾಗತ್ತೆ. ಆದ್ರೆ ವಿದ್ಯಾರ್ಥಿಗಳು ಹಾಗಲ್ಲ, ನಮ್ಗೆ ಯಾಕ್ ಬೇಕಪ್ಪ ಬಿಡಿ ಅಂತ ಹೇಳ್ಬಿಟ್ಟು ಬಿಟ್ಟು ಬಿಡ್ತಾರೆ. ಹಾಗಾಗಿ ಸರ್ಕಾರವು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈಗ ನಾವು ಈ ಒಂದು 2000 ಹಣ ಹೇಗ್ ಸಿಗ್ತಾ ಇದೆ ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಮುಖ್ಯವಾಗಿ, ಓಕೆನಾ? ಸೊ ಬನ್ನಿ, ಹಾಗಾದ್ರೆ 2000 ರೂಪಾಯಿ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗ್ತಾ ಇದೆ. ಇದು ವಿದ್ಯಾಸಿರಿ ಯೋಜನೆ ಆಗಿರತ್ತೆ. ಇಲ್ಲಿ ವಿದ್ಯಾಸಿರಿ ಯೋಜನೆಯಲ್ಲಿ ನಿಮಗೆ ಕೊಡ್ತಾ ಇರುವಂತದ್ದು, ಈಗ ಇದನ್ನ ನೆನಪು ಮಾಡ್ಕೊಂಡ್ರೆ ನಮ್ಗೆ ಸ್ಕಾಲರ್ಶಿಪ್ ಗಳು ಕೂಡ ನೆನಪಾಗತ್ತೆ. ಸ್ಕಾಲರ್ಶಿಪ್ ನೆನಪಾದ್ರೆ ಯಾವ ಸ್ಕಾಲರ್ಶಿಪ್ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಸರಿಯಾಗಿ ಹೋಗಿಲ್ಲ, ಹೋದ ವರ್ಷನೂ ಕೂಡ ಹೋಗಿಲ್ಲ, ಈ ವರ್ಷದಲ್ಲಿ ಕೂಡ ಹೋಗ್ತಾ ಇಲ್ಲ. ಸೊ ಇಲ್ಲಿ ಇಂಜಿನಿಯರಿಂಗ್ ಆಗಿರ್ಲಿ ಅಥವಾ ಡಿಗ್ರಿ ಆಗಿರ್ಲಿ, ಈಗ ಬಿಜೆಪಿ ಸರ್ಕಾರ ಬೊಮ್ಮಾಯಿನವರು ಇದ್ದಾಗ ನಿಮ್ಗೆ ಬರ್ತಾ ಇತ್ತು. ಲೇಬರ್ ಕಾರ್ಡ್ ಮೇಲೆ ಸುಮಾರು 30,000ವರೆಗೂ ಕೂಡ ನಿಮ್ಗೆ SSB scholarship ಜೊತೆಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅನ್ನ ಕೂಡಿಸಿ 30,000ವರೆಗೂ ಕೂಡ ಹಣ ಜಮಾ ಆಗಿದೆ ಡಿಗ್ರಿ ವಿದ್ಯಾರ್ಥಿಗಳಿಗೆ. ಇನ್ನು ಹೈಸ್ಕೂಲ್ ಕಲಿತಕ್ಕಂಥವರಿಗೆ ಸುಮಾರು 15,000ವರೆಗೂ ಕೂಡ ಜಮಾ ಆಗಿದೆ. ಹಾಗಾದ್ರೆ ಇಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಸ್ಕಾಲರ್ಶಿಪ್ ಅನ್ನ ಸರಿಯಾಗಿ ಕೊಟ್ಟಿದೆ ಅಂತ ಹೇಳ್ಬಹುದು. ಈ ಕಡೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಏನ್ ಜಾರಿ ಮಾಡಿದಾರಲ್ಲ, ಇದನ್ನ ಹೊರತುಪಡಿಸಿ ಬೇರೆ ಯೋಜನೆಗಳ ಕಡೆಗೆ ಗಮನ ಹರಿಸ್ತಾ ಇಲ್ಲ, ಮತ್ತೆ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಕಡೆನೂ ಕೂಡ ಗಮನ ಹರಿಸಿಲ್ಲ. ಆದ್ರೆ ಸದ್ಯಕ್ಕಂತೂ ಲೇಟೆಸ್ಟ್ ಆಗಿ ಸಿಎಂ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಮಡಿವಾಳ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದಾರಂತೆ. ಮಡಿವಾಳ ಸಮುದಾಯದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ 2000 ವಿದ್ಯಾಸಿರಿ ಯೋಜನೆಯ ಮುಖಾಂತರ ನಾವು ಕೊಡ್ತೇವೆ ಅನ್ನುವಂತಹ ಒಂದು ಸೂಚನೆಯನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಸರ್ಕಾರದವರು ಏನ್ ಮಾಡ್ತಾ ಇದ್ದಾರೆ, ಯಾವ ಒಂದು ಆ ಸ್ಕಾಲರ್ಶಿಪ್ ಗಳನ್ನು ಬಗ್ಗೆನೂ ಕೂಡ ವಿಚಾರ ಮಾಡಿರ್ಲಿಲ್ಲ. ಈಗ ಸದ್ಯಕ್ಕೆ ವಿದ್ಯಾಸಿರಿ ಯೋಜನೆ ಬಗ್ಗೆ ವಿಚಾರ ಮಾಡಿ ವಿದ್ಯಾಸಿರಿ ಯೋಜನೆ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳಿಗೆ 2000 ಹಣ ಕೊಡ್ಬೇಕಂತ ವಿಚಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಡಿವಾಳ ಸಮುದಾಯದ ವಿದ್ಯಾರ್ಥಿಗಳಿಗೆ ಆ ಒಂದು ಹಾಸ್ಟೆಲ್ ಸೌಲಭ್ಯಗಳನ್ನು ಕೂಡ ಕೊಡ್ಬೇಕಂತ ಹೇಳ್ಬಿಟ್ಟು ಆ ಒಂದು ವಿಚಾರಣೆ ಚಿಂತನೆಯನ್ನ ನಡೆಸಿರ್ತಕ್ಕಂಥದ್ದು. ಸೊ ಎಷ್ಟರ ಮಟ್ಟಿಗೆ ಅದನ್ನ ಜಾರಿ ಮಾಡ್ತಾರೆ ಅದನ್ನ ಮುಂದಿನ ದಿನಗಳಲ್ಲಿ ಕಾಯ್ದು ನೋಡ್ಬೇಕು. ಸೊ ನಿಮಗೆ ವಿದ್ಯಾರ್ಥಿಗಳಾಗಿದ್ರೆ ವಿಡಿಯೋಗಳನ್ನ ನೋಡ್ತಾ ಇರುವಂತದ್ದು ಅಥವಾ ನಿಮ್ಮ ಪಾಲಕರು ಏನಾದ್ರೂ ನೋಡ್ತಾ ಇದ್ರೆ, ಸೊ ದಯಮಾಡಿ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಜಮಾ ಆಗಿದೆಯಾ ಇಲ್ವಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿಯಾಗಿ ಈ ಒಂದು ವಿದ್ಯಾಸಿರಿ ಯೋಜನೆ ಮುಖಾಂತರ 2000 ಹಣ ಜಮಾ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಸೊ ಈಗ ಒಂದು ಸ್ಕಾಲರ್ಶಿಪ್ ಬಗ್ಗೆ ಮತ್ತಷ್ಟು ಕ್ಲಿಯರಿಟಿ ಕೊಡಿ ನನಗೆ, ಆದಷ್ಟು ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಕೊಡೋದ್ರಿಂದ ಮತ್ತೆ ಬೇರೆ ಬೇರೆ ವೀಕ್ಷಕರಿಗೂ ಕೂಡ ಅವರು ಕಮೆಂಟ್ ಓದ್ತಾ ಇರ್ತಾರೆ, ಗೊತ್ತಾಗತ್ತೆ ಅವರಿಗೆ ಹಣ ಹೌದು ಆ ಸ್ಕಾಲರ್ಶಿಪ್ ಬರ್ತಾ ಇದೆ ಇಲ್ವಾ ಅನ್ನುವಂಥದ್ದನ್ನು ಕೂಡ ಗೊತ್ತಾಗತ್ತೆ. ವಿದ್ಯಾರ್ಥಿಗಳ ದಯಮಾಡಿ ಕಮೆಂಟ್ ಮಾಡಿ ನಿಮಗೆ ಸ್ಕಾಲರ್ಶಿಪ್ ಜಮಾ ಆಗಿದೆ ಇಲ್ವಾ ಅನ್ನುವಂಥದ್ದನ್ನ. ಇಷ್ಟು ನಿಮಗೆ ಅಪ್ಡೇಟ್ ಸಿಕ್ಕಿದೆ. ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.